ನಿನ್ನ ರಾತ್ರಿ ಮರ್ಡರ್ ಆಗೈತೆ ಸರ್.
ಹಾಂ, ಅಲ್ಲ, ಎದ್ರ ಸಲುವಾಗಿ ಏನಾಗಿದೆ?
ಇದು ಹಳೆ ದ್ವೇಷ ಐತೆ ಸರ್. ಎಲ್ಲರೂ ದೋಸ್ತರು ಒಂದು ಟೈಮ್ದಾಗ ಇವ್ರ.
ಹಾಂ.
ಹೋದ ಶಿವರಾತ್ರಿ ಜಾತ್ರೆಯಾಗ ಜಗಳ ಆಗಿತ್ತು ಸರ್. ಅದು ಜಗಳ ಆದಾಗ ಅವ್ರಿಗೆ ಇವ್ರು ಹೊಡೆದಿದ್ರು, ಇವ್ರು ಅವ್ರಿಗೆ ಹೊಡೆದಿದ್ರು, ಮುಗ್ದಿತ್ತು ಸರ್ ಅದು. ಮತ್ತೆಲ್ಲ ಕಾಂಪ್ರಮೈಸ್ ಲೆಕ್ಕದಾಗ ಮಾತಾಡ್ಕೊಂಡಿದ್ರು. ನಿನ್ನೆ ಅಚಾನಕ್ ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಸುಮಾರು ಆಗ್ಬಿಟ್ಟೈತೆ ಸರ್.
ಹ್ಞೂ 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 ಏನು ಪಾರ್ಟಿ ಅಂತ ಸರ ಮುಗಿಸ್ಬಿಡುತ್ತಾರೆ ಒಂದು ನಿಮಿಷ. ಹ್ಞೂ.
ಪಾರ್ಟಿ ಅಂತ ಏನು ಕರ್ದಿಲ್ಲ ಸರ್. ಇವ್ರು ಮೂರು ಜನ ಡ್ರಿಂಕ್ಸ್ ಮಾಡಕ್ಕಂತ ಹೋಗ್ಯಾರ ಸರ್ ಬಾರಿಗೆ.
ಯಾರು ಮೂರು ರೀ?
ಇವ ಇವನ ನಮ್ಮ ತೀರ್ಕೊಂಡನಲ್ಲ ಸರ್ ಆಕಾಶ, ಅವನ ದೋಸ್ತರು ಸರ್.
ಹ್ಞೂ.
ಅವನ ದೋಸ್ತರು ಇಬ್ರು ಜನ, ಇವ ಒಬ್ಬ, ಮೂರು ಜನ ಹೋಗ್ಯಾರ ಸರ್.
ಹ್ಞೂ.
ಅದರ ಅಚಾನಕ್ ಅವ್ರಿಗೆ ಹೆಂಗೆ ಗೊತ್ತಾಗಿತ್ತೋ ಗೊತ್ತಿಲ್ಲ, ಅಪೋಸಿಟ್ದವ್ರಿಗೂ ಅವ್ರು ಬಡ ಬಡ ಬಂದು ಏಕಾಏಕಿ ಹಲ್ಲೆ ಮಾಡಿ ಹೋಗ್ಯಾರ ಸರ್ ಅವ್ರು.
ಹ್ಞೂ.
ಹಲ್ಲೆ ಮಾಡಿದ್ರು ಇವ್ರು ಇಲ್ಲಿ ಇಷ್ಟು ಅದಾರ ಸರ್. ಪೊಲೀಸ್ ಇಲಾಖೆದವ್ರು ಅವ್ರಿಗೆ ಬರೋಬ್ಬರಿ ಏನು ಪಾಠ ಕಲಿಸ್ಬೇಕು ಕಲ್ಸ್ಯಾರ. ಅದೇ ರೀತಿ ಇನ್ನೊಂದಿಷ್ಟು ಮಂದಿ ಇನ್ನೇ ಒಂದಿಷ್ಟು ಮಂದಿ ಅದಾರ ಸರ್. ಮೇನ್ ಆರೋಪಿನೂ ಅದಾನ ಸರ್ ಅದ್ರೊಳಗೆ. ಅವನು ಅವನು ಹಿಡಿತೇವಂತೆ ನಮಗೆ ಭರೋಸಾ ಕೊಟ್ಟಾರ ಸರ್. ಮಾಧ್ಯಮ ಮುಖಾಂತರ ಇವರು ಪೊಲೀಸ್ ಇಲಾಖೆಯವ್ರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ ಸರ್. ಈಗ ಆಲ್ರೆಡಿ ನಾವು ಮನವಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆಗೆ ಅವ್ರಿಗೆ ಏನು ಪಾಠ ಕಲಿಸ್ಬೇಕು ಕಲ್ಸ್ಯಾರ ಸರ್. ನಮ್ಮ ಕಣ್ಣು ಮುಂದೆ ಏನು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋಂಥದ್ದು ಏನಿಲ್ಲ. ಕಾನೂನು ಸೂಕ್ತವಾಗಿ ಏನು ಅವ್ರು ಕ್ರಮ ತಗೋಬೇಕು ತೊಗೊಂಡಾರ ಸರ್. ಅದೇ ರೀತಿ ಇನ್ನು ಉಳ್ದವ್ರಿಗೆ ಏನೈತಲ್ಲ ಸರ್, ಅದೇ ರೀತಿ ಅವ್ರಿಗೆ ಸೂಕ್ತ ಕ್ರಮ ತೊಗೊಂಡು ಇನ್ನು ಉಳ್ದವ್ರಿಗೂ ಶಾಂತಿ ಕೊಡಲಿ ಅಂತೇಳಿ ಕೇಳ್ಕೊಂತೇನೆ ಸರ್. ಅದಾರ ಸರ್. ಈಗ ಅವ ಬಾಜು ಇದ್ದವ, ಅವ ಹೊಡ್ತಾ ತಿನ್ನೋ ಮುಂದೆ ಏನೊಬ್ಬ ಹುಡುಗ ಇದ್ದಲ್ಲ ಸರ್, ಅವ ಹೇಳಿದ ಪ್ರಕಾರ ಒಂದು ಐದಾರು ಮಂದಿ ಮ್ಯಾಲ ಇದ್ರ ಅಂತೇಳಿ ಹೇಳ್ಯಾನ ಸರ್ ಆ ಹುಡುಗ. ಅವನಿಗೂ ಎನ್ಕ್ವೈರಿ ಮಾಡಾಕುಂತಾರ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಪ್ರಮೋದ್ ಮಾನೆ ಅಂತೇಳಿ.